ದಾಂಡೇಲಿಯ ಪೊಲೀಸ್ ಮೈದಾನದಲ್ಲಿ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಪೊಲೀಸ್ ಇಲಾಖೆಯ ಆಶ್ರಯದಡಿ ದಾಂಡೇಲಿ ನಗರದ ಪೊಲೀಸ್ ಮೈದಾನದಲ್ಲಿ ಹೊಸ ವರ್ಷದ ನಿಮಿತ್ತ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಬುಧವಾರ ರಾತ್ರಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಡಿವೈಎಸ್ಪಿ ಶಿವಾನಂದ ಕಟಗಿ ಅವರು, ಸದಾ ಕೆಲಸದ ಒತ್ತಡದಲ್ಲಿರುವ ಪೊಲೀಸ್ ಹಾಗೂ ಅವರ ಕುಟುಂಬದ ಸದಸ್ಯರು ಸಹ ಸಂಭ್ರಮ ಸಡಗರದಲ್ಲಿ ಭಾಗವಹಿಸಬೇಕೆಂಬ ಉದ್ದೇಶದಡಿ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಎಲ್ಲರೂ ಹೊಸ ವರ್ಷವನ್ನು ಸಂಭ್ರಮ ಸಡಗರದಿಂದ ಆಚರಿಸಿದರೆ ಪೊಲೀಸ್ ಸಿಬ್ಬಂದಿಗಳು ಮಾತ್ರ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ರಸ್ತೆಯಲ್ಲಿ ನಿಂತು ತಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕಾಗುತ್ತದೆ. ಹಾಗಾಗಿ ಪೊಲೀಸರಿಗೆ ಕೆಲಸದ ಒತ್ತಡವಾದರೆ ಪೊಲೀಸ್ ಕುಟುಂಬಗಳು ಕೂಡ ಸಂಭ್ರಮದಿಂದ ವಂಚಿತರಾಗುತ್ತಿರುವುದು ಸಾಮಾನ್ಯ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇಲಾಖೆಯ ಕಾರ್ಯಚಟುವಟಿಕೆಗಳಿಗೆ ನಗರದ ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ನಗರದ ಸಾರ್ವಜನಿಕರು ತುಂಬು ಹೃದಯದ ಸಹಕಾರವನ್ನು ನೀಡುತ್ತಿರುವುದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು, ಬಿಡುವೇ ಇಲ್ಲದ ಇಲಾಖೆ ಪೊಲೀಸ್ ಇಲಾಖೆ. ಆದರೂ ಪ್ರತಿ ವರ್ಷ ಕ್ರೀಡಾಕೂಟ, ಸ್ನೇಹ ಸಮ್ಮೇಳನದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ವೇದಿಕೆಯಲ್ಲಿ ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್, ಸಿಪಿಐಗಳಾದ ಭೀಮಣ್ಣ ಎಂ ಸೂರಿ, ಸುರೇಶ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನಗರದ ಗಣ್ಯರು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ರಾಜಕೀಯ ಮುಖಂಡರು, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, ಪೊಲೀಸ್ ಕುಟುಂಬಸ್ಥರು ಮೊದಲಾದವರು ಉಪಸ್ಥಿತರಿದ್ದರು. ಪಿಎಸ್ಐಗಳಾದ ಯಲ್ಲಪ್ಪ ಎಸ್ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಐಆರ್ ಗಡ್ಡೇಕರ್ ಅವರು ವಂದಿಸಿದರು. ಎಎಸ್ಐ ಗಿರೀಶ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಆನಂತರ ಸ್ಥಳೀಯ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮ ಜರುಗಿತು.
ಡಿಸೆಂಬರ್ ತರ್ಟಿ ಫಸ್ಟು ಮತ್ತು ಜನವರಿ ಬೆಳಗ್ಗೆ ಏನಿದೆ, ಆ, ಅದು ನ್ಯೂ ಇಯರ್ ಅಲ್ಲ ನಮಗೆ. ಅದಾದ ಒಂದು ದಿನನೂ ಎರಡು ದಿನನೂ ಈ ರೀತಿ ಏನು ನಾವು ಆಯೋಜನೆ ಮಾಡ್ತೀವಿ, ಅವಾಗ ನಮ್ಗೆ ಆ್ಯಕ್ಚುಲಿ ನ್ಯೂ ಇಯರ್ ಆಗ್ತದೆ. It's A just ಹೆಂಗಂದರೆ, ಜನವರಿ ಒಂದು ಅಂತಕ್ಕಂಥದ್ದು ಹೊಸ ವರ್ಷದ ಕ್ಯಾಲೆಂಡರ್ ಸ್ಟಾರ್ಟ್ ಆಗೋದ್ರಿಂದ ಅದು ನಮಗೆ ನ್ಯೂ ಇಯರ್. ಅದರ್ವೈಸ್ ಪ್ರತಿ ಮುನ್ನೂರ ಅರವತ್ತೈದು ದಿನನೂ ಕೂಡ ಆ ಒಂದು ಚೈತನ್ಯ, ಆ ಒಂದು ಉತ್ಸಾಹದಲ್ಲಿ ನಮ್ಮ ಸಿಬ್ಬಂದಿಗಳೆಲ್ಲ ಕೆಲಸ ಮಾಡ್ತಾರೆ. ನಮಗೇನು ಜನವರಿ ಒಂದು ಅಷ್ಟೇ, ಡಿಸೆಂಬರ್ ಮೂವತ್ತೊಂದು ಕೂಡ ಅಷ್ಟೇ. ಆ, ಒಂದು ವಾಡಿಕೆ ಏನಂದರೆ, ನಮ್ಮ ಸಿಬ್ಬಂದಿ ಅವ್ರ ಫ್ಯಾಮ್ಲಿನ ಬಿಟ್ಟು ಏನು ನೈಟ್ ಏನು ಸೆಲೆಬ್ರೇಷನ್ ಮಾಡ್ತಾರೆ ಸಾರ್ವಜನಿಕರು, ಆ ಸೆಲೆಬ್ರೇಷನ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಯಾವುದೇ ರೀತಿ ಅನಾಹುತ ಆಗಬಾರ್ದು, ಅಹಿತಕರ ಘಟನೆ ಜರುಗಬಾರ್ದು ಅಂತೇಳಿ ಅವರು ಡಿಸೆಂಬರ್ ತರ್ಟಿ ಫಸ್ಟ್ ಹನ್ನೆರಡು ಗಂಟೆ ಆದರೂ ಕೂಡ ರೋಡಲ್ಲಿ ಇರ್ತಾರೆ, ಅವ್ರ ಫ್ಯಾಮಿಲಿಯಿಂದ ಹೊರಗಡೆ ಇರ್ತಾರೆ. ಆ ಒಂದು ಏನು ಗ್ಯಾಪ್ ಏನಿದೆ, ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಇಂಥ ಒಂದು ಔತಣಕೂಟವನ್ನು ಇವತ್ತು ನಾವು ಆಯೋಜನೆ ಮಾಡಿದ್ದೀವಿ.
ನಿಜವಾಗ್ಲೂ ಬಿಡುವು ಇಲ್ಲದ ಇಲಾಖೆ ಅಂದರೆ ಪೊಲೀಸ್ ಇಲಾಖೆ. ಆದರೂ ಸಹಿತ ಅವರು ಪ್ರತಿ ವರ್ಷ ಕ್ರೀಡೆಗಳನ್ನು ಮತ್ತು ಈ ಒಂದು ಸ್ನೇಹ ಸಮ್ಮೇಳನ ಪ್ರತಿ ವರ್ಷ ಆಯೋಜಿಸಿದ್ದಾರೆ. ಆ್ಯಕ್ಚುಲಿ ನಂದಿದು ಮೂರನೇ ಸ್ನೇಹ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಭಾಗವಹಿಸ್ತಿರೋದು. ಈಗಾಗಲೇ ಮಾನ್ಯ ಡಿ ಎಸ್ ಪಿ ಸಾಹೇಬ್ ಹೇಳಿದಂತೆ ಎಲ್ಲ ಸಾರ್ವಜನಿಕರು ತಮ್ಮ ಸಹಕಾರದೊಂದಿಗೆ ಈ ವರ್ಷ ಮೂವತ್ತೊಂದನೇ ತಾರೀಕಿಗೆ ಶಾಂತಿಯುತವಾಗಿ ಯಾವುದೇ ಒಂದು ಅಹಿತಕರ ಘಟನೆ ಆಗದಂತೆ ನಡೆಸಿಕೊಟ್ಟದಕ್ಕೆ ಧನ್ಯವಾದ ಹೇಳಿದ್ದಾರೆ. ಅದೇ ರೀತಿಯಾಗಿ ಸರ್, ದಾಂಡೇಲಿ ಆ್ಯಕ್ಚುಲಿ ನಂದು ಬಂದು ಐದು ವರ್ಷ ಆಯ್ತು ಸರ್. ಶಾಂತಿಯ ನಗರ, ಯಾವುದೋ ಒಂದು ಅಹಿತಕರ ಘಟನೆ ನನ್ನ ಅವಧಿಯಲ್ಲೂ ಆಗಿಲ್ಲ. ಆದರೂ ಸಹಿತ ಸ್ವಲ್ಪ ಕಾಂಪ್ರಮೈಸ್ ಆಗಿ ಆಗುವಂಗ ಸ್ವಲ್ಪ ಜನ ಇದ್ದಾರೆ ಸರ್. ಹಾಗಾಗಿ ಈ ವರ್ಷ ಅಷ್ಟೇ ಅಲ್ಲ, ಮುಂದಿನ ವರ್ಷಗಳಲ್ಲೂ ಸಹಿತ ಆಗೋದಿಲ್ಲ ಅಂತ ಈ ಒಂದು ಭರವಸೆನ ನೀಡುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಹಾರ್ದಿಕ ಶುಭಾಶಯನ ಕೋರುತ್ತಾ.
ಮನಸ್ಸೆಲ್ಲ ನೀನೆ, ನನ್ನ ಎದೆಯ ತುಂಬ ನಿನ್ನ ಪ್ರೀತಿ ತಾನೆ. ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ? ನೀನೇ ನೀನೇ, ನನಗೆಲ್ಲ ನೀನೇ, ಮಾತು ನೀನೆ.
ಉಪ್ಪು ಗಾಳಿಗೂ ಹಬ್ಬ, ಇಂದು ಕಡಲಿಗೆ ಹಬ್ಬ, ಅಪ್ಪು ಅಲೆಗೂ ಹಬ್ಬ.